ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಜನವರಿಯಿಂದ ಈ ಏಳು ರಾಶಿಯವರಿಗೆ ಶುಕ್ರದೆಸೆ ಸುವರ್ಣ ಕಾಲ ಆರಂಭ ಶುಕ್ರನನ್ನ ಪ್ರೀತಿ ಆಕರ್ಷಣೆ ಮತ್ತು ಆನಂದದ ಅಂಶವೆಂದು ಪರಿಗಣಿಸಲಾಗುತ್ತದೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಕ್ರ ಗ್ರಹವು ಒಬ್ಬ ವ್ಯಕ್ತಿಗೆ ಸಂಪೂರ್ಣವಾಗಿ ದಯ ತೋರಿದಾಗ ಆ ವ್ಯಕ್ತಿಯು ಜೀವನದಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು ಮತ್ತು ಸಂಪತ್ತನ್ನ ಪಡೆಯುತ್ತಾನೆ ನಿಮ್ಮ ಸಂಗಾತಿಯಿಂದ ನೀವು ಸಂಪೂರ್ಣ ಪ್ರೀತಿ ಮತ್ತು ಬೆಂಬಲವನ್ನು ಸಹ ಪಡೆಯುತ್ತೀರಿ ಮೇಷ ಸೇರಿದಂತೆ ಏಳು ರಾಶಿ ಚಕ್ರದ ಚಿಹ್ನೆಗಳ ಮೇಲೆ ಶುಕ್ರನು ತನ್ನ ಆಶೀರ್ವಾದವನ್ನು ನೀಡಲಿದ್ದಾನೆ ಕುಂಭ ರಾಶಿಯಲ್ಲಿ ಶುಕ್ರನ ಸಂಚಾರವು ಮೇಷ ಸೇರಿದಂತೆ ಏಳು ರಾಶಿಗಳಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ ಈ ರಾಶಿಚಕ್ರ ಚಿಹ್ನೆಗಳ ಸುವರ್ಣ ಸಮಯ ಪ್ರಾರಂಭವಾಗುತ್ತದೆ ಕುಂಭ ರಾಶಿಯಲ್ಲಿ ಶುಕ್ರ ಸಂಕ್ರಮಣದಿಂದ ಕುಂಭ ಸೇರಿದಂತೆ ಯಾವ ಏಳು ರಾಶಿಯವರಿಗೆ ಅದೃಷ್ಟ ಒಲಿಯಲಿದೆ ಎಂಬುದನ್ನು ನೋಡೋಣ ಬನ್ನಿ ಅದಕ್ಕೂ ಮುಂಚೆ ನೀವಿಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಕುಂಭರಾಶಿ ಕುಂಭರಾಶಿಗೆ ಶುಕ್ರನ ಪ್ರವೇಶವು ಅನೇಕ ಜನರ ಜೀವನದಲ್ಲಿ ಬದಲಾವಣೆಗಳನ್ನು ತರುತ್ತದೆ ಕುಂಭರಾಶಿ ಜನರು ಜೀವನವನ್ನ ಪೂರ್ಣವಾಗಿ ಆನಂದಿಸುತ್ತಾರೆ ಮತ್ತು ಕೆಲವು ಪ್ರಮುಖ ಪಾಠಗಳನ್ನು ಸಹ ಕಲಿಯುತ್ತಾರೆ ಶುಕ್ರನ ಪ್ರಭಾವದಿಂದಾಗಿ ಜನರು ತಮ್ಮ ಆರೋಗ್ಯ ಮತ್ತು ಸೌಂದರ್ಯದ ಬಗ್ಗೆ ಗಮನ ಹರಿಸುತ್ತಾರೆ ಇದರಿಂದ ಅವರ ವ್ಯಕ್ತಿತ್ವ ಹೆಚ್ಚುತ್ತದೆ ಕುಂಭರಾಶಿಯ ಮಹಿಳೆಯರಲ್ಲಿ ವಾತ್ಸಲ್ಯ ಪ್ರೀತಿ ಮತ್ತು ದಯೆಯ ಭಾವನೆ ಹೆಚ್ಚಾಗುತ್ತದೆ ಆಸ್ತಿ ಮತ್ತು ಹೊಸ ಮನೆಯನ್ನ ಖರೀದಿಸಲು ಈ ಸಂಚಾರವು ಮಂಗಳಕರವಾಗಿದೆ ಆರ್ಥಿಕ ಲಾಭದ ಸಾಧ್ಯತೆ ಇರುತ್ತದೆ ಈ ಜನರ ವ್ಯಕ್ತಿತ್ವವು ಆಕರ್ಷಕವಾಗಿರುತ್ತದೆ ಮತ್ತು ಅವರು ತಮ್ಮ ಪೋಷಕರಿಂದ ಸಂಪೂರ್ಣ ಬೆಂಬಲವನ್ನ ಪಡೆಯುತ್ತಾರೆ ಪೋಷಕರಿಂದ ದೂರವಾಸಿಸುವ ಜನರು ಅವರನ್ನ ಭೇಟಿಯಾಗುವ ಸಾಧ್ಯತೆ ಇದೆ ಕುಟುಂಬದೊಂದಿಗೆ ರಜಾ ದಿನಗಳನ್ನು ಆಚರಿಸುವ ಸಾಧ್ಯತೆಯೂ ಇದೆ ಸಾಕಷ್ಟು ಸಮಯಗಳಿಂದ ಕುಂಭರಾಶಿಯವರಿಗೆ ಸಿಗಬೇಕಾಗಿರುವಂತಹ ಹಣ ಈ ಸಂದರ್ಭದಲ್ಲಿ ದೊರಕಲಿದೆ ಸಾಕಷ್ಟು ಸಮಯಗಳಿಂದ ಕೆಲಸವನ್ನು ಹುಡುಕುತ್ತಿರುವ ನಿರುದ್ಯೋಗಿಗಳಿಗೂ ಕೂಡ ತಮ್ಮ ನೆಚ್ಚಿನ ಕೆಲಸವನ್ನು ಈ ಸಂದರ್ಭದಲ್ಲಿ ಪಡೆದುಕೊಳ್ಳುವಂತಹ ಯೋಗವಿದೆ ವೈಯಕ್ತಿಕ ಜೀವನದಲ್ಲಿ ಕೂಡ ನೀವು ಸಕಾರಾತ್ಮಕ ಬದಲಾವಣೆಯನ್ನ ಕಾಣಬಹುದು ಸಾಕಷ್ಟು ಸಮಯಗಳಿಂದ ಕಂಡುಬರುತ್ತಿರುವಂತಹ ಆರೋಗ್ಯ ಸಮಸ್ಯೆಯಲ್ಲಿ ಕೂಡ ನೀವು ಪರಿಹಾರವನ್ನ ಕಾಣಬಹುದು ವ್ಯಾಪಾರಿಗಳು ಲಾಭದ ಸಂಕೇತವನ್ನ ಈ ಸಂದರ್ಭದಲ್ಲಿ ಕಾಣುವಂತಹ ಅದೃಷ್ಟವೇ ಇದೆ ಸಾಕಷ್ಟು ಸಮಯಗಳ ಹಿಂದೇನೆ ಆಗಬೇಕಾಗಿರುವಂತಹ ಸರ್ಕಾರಿ ಕೆಲಸಗಳು ಕೂಡ ಈ ಸಂದರ್ಭದಲ್ಲಿ ಪೂರ್ಣಗೊಳ್ಳಲಿವೆ ಮೇಷರಾಶಿ ಕುಂಭರಾಶಿಯಲ್ಲಿ ಶುಕ್ರನ ಸಂಚಾರವು ಮೇಷರಾಶಿಯವರಿಗೆ ಆರ್ಥಿಕವಾಗಿ ಲಾಭದಾಯಕವೆಂದು ಸಾಬೀತುಪಡಿಸುತ್ತದೆ ಈ ಸಮಯದಲ್ಲಿ ನಿಮ್ಮ ಆದಾಯ ಹೆಚ್ಚಾಗಬಹುದು ಮತ್ತು ಹೊಸ ಹೂಡಿಕೆಯ ಅವಕಾಶಗಳು ಲಭ್ಯವಾಗಬಹುದು ಅದೇ ಸಮಯದಲ್ಲಿ ನಿಮ್ಮ ಸಾಮಾಜಿಕ ಜೀವನಕ್ಕೂ ಇದು ಉತ್ತಮ ಸಮಯ ನಿಮ್ಮ ಗೌರವ ಹೆಚ್ಚಾದಂತೆ ನಿಮ್ಮ ಮನಸ್ಸು ಸಂತೋಷದಿಂದ ಕೂಡಿರುತ್ತದೆ ಜನರು ನಿಮ್ಮತ್ತ ಆಕರ್ಷಿತರಾಗುತ್ತಾರೆ ಮತ್ತು ನೀವು ಹೊಸ ಸ್ನೇಹಿತರನ್ನ ಮಾಡಿಕೊಳ್ಳುತ್ತೀರಿ ನಿಮ್ಮ ಮೋಡಿ ಜನರನ್ನ ಮೆಚ್ಚಿಸುತ್ತದೆ ಪ್ರೀತಿಯ ಸಂಬಂಧಗಳು ಬಲಗೊಳ್ಳುತ್ತವೆ ಮತ್ತು ಮಕ್ಕಳು ಆಶೀರ್ವದಿಸಲ್ಪಡುತ್ತಾರೆ ಅದೇ ಸಮಯದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಯೋಜನಗಳನ್ನು ಪಡೆಯುತ್ತಾರೆ ಈ ಗೋಚರ ಫಲ ಎನ್ನುವುದು ಮೇಷರಾಶಿಯವರಿಗೆ ಸಾಕಷ್ಟು ಶುಭದಾಯಕವಾಗಿರಲಿದೆ ಈ ಸಮಯದಲ್ಲಿ ಮೇಷರಾಶಿಯ ಜಾತಕದವರಿಗೆ ಆಚಾರಕ್ಕಾಗಿ ಧನ ಲಾಭವಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ ನಿಮ್ಮ ಕರಿಯರ್ನಲ್ಲಿ ಕೂಡ ನೀವು ಅಭಿವೃದ್ಧಿಯನ್ನು ಸಾಧಿಸಬಹುದು ಪ್ರತಿಯೊಂದು ವಿಚಾರಗಳಲ್ಲಿಯೂ ನಿಮ್ಮ ಕುಟುಂಬ ನಿಮ್ಮ ಬೆಂಬಲಕ್ಕೆ ನಿಲ್ಲಲಿದ್ದಾರೆ ಹಾಗೂ ಸಪೋರ್ಟ್ ನೀಡಲಿದ್ದಾರೆ ಈ ಸಂದರ್ಭದಲ್ಲಿ ನಿಮ್ಮ ಆಸಕ್ತಿ ಧಾರ್ಮಿಕ ಕಾರ್ಯಕ್ರಮಗಳ ಮೇಲೆ ಹೆಚ್ಚಾಗಲಿದೆ ಸಾಕಷ್ಟು ಸಮಯಗಳಿಗೆ ನಿಂತಿರುವ ಕೆಲಸಗಳು ಕೂಡ ಮತ್ತೆ ಪ್ರಾರಂಭವಾಗಲಿವೆ ಒಟ್ಟಾರೆಯಾಗಿ ಚಿಂತೆಗಳ ಕಾರ್ಮೋಡ ಸರಿದು ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಸಂತೋಷದ ಸುರಿಮಳೆ ಹರಿಯಲಿದೆ ಮಿಥುನ ರಾಶಿ ಶುಕ್ರನ ಪ್ರಭಾವದಿಂದಾಗಿ ಮಿಥುನ ರಾಶಿಯ ಜನರು ತಮ್ಮ ತಂದೆ ಗುರು ಮತ್ತು ಮಾರ್ಗದರ್ಶಕರಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತಾರೆ ಅದೇ ಸಮಯದಲ್ಲಿ ಶುಕ್ರನ ಪ್ರಭಾವದಿಂದಾಗಿ ನೀವು ಅನೇಕ ಐಷಾರಾಮಿಗಳಲ್ಲಿ ಹೂಡಿಕೆ ಮಾಡುತ್ತೀರಿ ಮಿಥುನ ರಾಶಿಯ ಜನರು ಹೊಸ ವಾಹನ ಅಥವಾ ಮನೆಯನ್ನು ಖರೀದಿಸಲು ಯೋಜಿಸಬಹುದು ಕಿರಿಯ ಸಹೋದರ ಸಹೋದರಿಯರ ಬೆಂಬಲವಿದ್ದು ಆತ್ಮಸ್ಥೈರ್ಯ ಹೆಚ್ಚಲಿದೆ ನಿಮ್ಮ ಸಂವಹನ ಸಾಮರ್ಥ್ಯವು ಸುಧಾರಿಸುತ್ತದೆ ವ್ಯವಹಾರದ ವಿಷಯದಲ್ಲಿ ನೀವು ವ್ಯಾಪಾರದಲ್ಲಿ ನಿಮಗೆ ಪ್ರಯೋಜನಕಾರಿಯಾಗುವಂತಹ ಅನೇಕ ಕೊಡುಗೆಗಳನ್ನು ಪಡೆಯುತ್ತೀರಿ ಸಿಂಹರಾಶಿ ಸಿಂಹರಾಶಿಯವರಿಗೆ ಇದು ವಿಶೇಷ ಸಮಯ ಅವರು ವಿಶೇಷವಾಗಿ ವ್ಯವಹಾರ ಮತ್ತು ಪ್ರೀತಿಯಲ್ಲಿ ಯಶಸ್ಸನ್ನು ಪಡೆಯುತ್ತಾರೆ ಹೊಸ ವ್ಯಾಪಾರ ಪಾಲುದಾರರು ಅಥವಾ ಹೂಡಿಕೆದಾರರು ಕಂಡುಬರಬಹುದು ವ್ಯಾಪಾರದಲ್ಲಿ ಹೊಸ ಜನರೊಂದಿಗೆ ಸಂಪರ್ಕ ಸಾಧಿಸಲು ಇದು ಅನುಕೂಲಕರವಾಗಿರುತ್ತದೆ ವ್ಯಾಪಾರದಲ್ಲಿ ಹೊಸ ಹೂಡಿಕೆಯಿಂದ ನೀವು ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ ಅದೇ ಸಮಯದಲ್ಲಿ ವಿವಾಹಿತರಿಗೆ ಈ ಸಮಯವು ರೊಮ್ಯಾಂಟಿಕ್ ಆಗಿರುತ್ತದೆ ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ಕಳೆಯುವಿರಿ ಶುಕ್ರನ ಅಂಶವು ನಿಮ್ಮ ವ್ಯಕ್ತಿತ್ವವನ್ನು ಹೆಚ್ಚಿಸುತ್ತದೆ ನೀವು ಆಕರ್ಷಕ ಮತ್ತು ಪ್ರೀತಿ ಪಾತ್ರರಾಗುತ್ತೀರಿ ಹೊಸ ಆರಂಭವನ್ನ ಮಾಡಲು ಇದು ಉತ್ತಮ ಸಮಯವಾಗಿದೆ ಪ್ರೀತಿಯ ವಿಷಯಗಳಲ್ಲಿ ಅದೃಷ್ಟವು ನಿಮ್ಮನ್ನ ಬೆಂಬಲಿಸುತ್ತದೆ ಒಂಟಿ ಜನರು ಜೀವನ ಸಂಗಾತಿಯನ್ನ ಹುಡುಕಬಹುದು ವೃಶ್ಚಿಕ ರಾಶಿ ಕುಂಭ ರಾಶಿಯಲ್ಲಿ ಶುಕ್ರ ಸಂಚಾರದ ಪ್ರಭಾವವು ವೃಶ್ಚಿಕ ರಾಶಿಯ ಕುಟುಂಬಕ್ಕೆ ತುಂಬಾ ಫಲಕಾರಿಯಾಗಲಿದೆ ಶುಕ್ರ ಸಂಕ್ರಮಣದ ಪ್ರಭಾವದಿಂದಾಗಿ ವೃಶ್ಚಿಕ ರಾಶಿಯವರ ಮನೆಯಲ್ಲಿ ಸಂತಸದ ವಾತಾವರಣವಿರುತ್ತದೆ ಬಂಧುಗಳ ಆಗಮನ ಮತ್ತು ನಿರ್ಗಮನದಿಂದ ಮನೆಯಲ್ಲಿ ಹೊಳಪು ಇರುತ್ತದೆ ಶುಕ್ರ ಸಂಕ್ರಮಣದಿಂದ ಹೊಸ ಮನೆ ಅಥವಾ ಹೊಸ ಕಾರು ಖರೀದಿಸುವ ಅವಕಾಶವಿರುತ್ತದೆ ಮನೆ ನವೀಕರಣಕ್ಕೂ ಇದು ಉತ್ತಮ ಸಮಯ ವಿದೇಶದಲ್ಲಿ ನೆಲೆಸಿರುವ ಬಂಧುಗಳ ಆಗಮನದ ಸಾಧ್ಯತೆಯೂ ಇದೆ ಈ ಸಮಯದಲ್ಲಿ ನೀವು ಮತ್ತು ನಿಮ್ಮ ಸಂಗಾತಿ ಒಟ್ಟಿಗೆ ಕೆಲಸ ಮಾಡುತ್ತೀರಿ ಇದರಿಂದ ಮನೆಯ ವಾತಾವರಣ ಆಹ್ಲಾದಕರವಾಗಿರುತ್ತದೆ ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ ಕನ್ಯಾ ರಾಶಿ ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರ ಜೀವನದಲ್ಲಿ ನೀವು ನೀವು ಸಾಕಷ್ಟು ಉತ್ತಮ ಪರಿಣಾಮಗಳನ್ನು ಮಾಡುವಂತಹ ಕೆಲಸದಲ್ಲಿ ಹಾಗೂ ಹೊಸ ವ್ಯಾಪಾರವನ್ನ ಪ್ರಾರಂಭ ಮಾಡುವವರೆಗೂ ಕೂಡ ಈ ಸಂದರ್ಭದಲ್ಲಿ ಆರಂಭದಲ್ಲಿಯೇ ಲಾಭ ಸಿಗುವುದಕ್ಕೆ ಪ್ರಾರಂಭವಾಗಲಿದೆ ಧನ ಲಾಭವನ್ನ ಹೊಂದುವಂತಹ ಪ್ರಬಲ ಸಾಧ್ಯತೆ ಈ ಸಂದರ್ಭದಲ್ಲಿದೆ ಲವ್ ಲೈಫ್ ಕೂಡ ಸಾಕಷ್ಟು ಮಧುರತೆಯಿಂದ ಕೂಡಿರಲಿದೆ ಜೀವನ ಸಂಗಾತಿಯ ಜೊತೆಗೆ ಸಾಕಷ್ಟು ಸಮಯಗಳ ನಂತರ ನೀವು ಉತ್ತಮ ಸಮಯವನ್ನ ಕಳೆಯುವಂತಹ ಅವಕಾಶ ಒದಗಿ ಬಂದಿದೆ ಸಿಗಬೇಕಾಗಿರೋ ಹಣ ಕೂಡ ಬಂದು ಸೇರುತ್ತದೆ ಇದರ ಜೊತೆಗೆ ನಿಮ್ಮ ವ್ಯಾಪಾರವನ್ನ ವಿಸ್ತರಣೆ ಮಾಡುವುದಕ್ಕೆ ಕೂಡ ಇದು ಹೇಳಿ ಮಾಡಿಸಿದ ಸಮಯ ಸಾಂಸಾರಿಕ ಜೀವನ ಈ ಸಂದರ್ಭದಲ್ಲಿ ಸುಖಮಯವಾಗಿ ಸಾಗಲಿದೆ ಈ ಸಮಯದಲ್ಲಿ ಹೊಸ ಕೆಲಸಕ್ಕಾಗಿ ಹುಡುಕಾಡುತ್ತಿರುವವರೆಗೂ ಕೂಡ ಗುಡ್ ನ್ಯೂಸ್ ಖಂಡಿತವಾಗಿ ಸಿಗಲಿದೆ ಕಳೆದ ಸಾಕಷ್ಟು ಸಮಯಗಳಿಂದ ಕಷ್ಟಪಟ್ಟು ಕೆಲಸ ಮಾಡುತ್ತಿರುವ ಕನ್ಯಾ ರಾಶಿಯವರಿಗೆ ತಮ್ಮ ಉದ್ಯೋಗದಲ್ಲಿ ಉತ್ತಮ ಫಲಿತಾಂಶವನ್ನು ಮತ್ತು ಈ ಸಂದರ್ಭದಲ್ಲಿ ನಿರೀಕ್ಷೆ ಮಾಡಬಹುದು ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸಿಗೆ ಮುದವನ್ನ ನೀಡುವಂತಹ ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಬಹುದು ಜೀವನದಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ಕೂಡ ನೀವು ಸ್ಥಿರತೆಯನ್ನ ಈ ಸಂದರ್ಭದಲ್ಲಿ ಕಾಣಬಹುದು ಇದು ನಿಮಗೆ ಇನ್ನಷ್ಟು ನೆಮ್ಮದಿಯನ್ನ ನೀಡಲಿದೆ ಒಟ್ಟಾರೆಯಾಗಿ ಸಮಯ ನಿಮ್ಮ ಪರವಾಗಿದ್ದು ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲಿ ಗೆಲುವನ್ನ ಪಡೆದುಕೊಳ್ಳಬಹುದು ಮೀನರಾಶಿ ಮೀನರಾಶಿಯ ಜಾತಕದವರ ಪ್ರತಿಯೊಂದು ಇಷ್ಟಾರ್ಥಗಳು ಈ ಸಂದರ್ಭದಲ್ಲಿ ಈಡೇರಲಿವೆ ಕೆಲಸ ಮಾಡುವಂತಹ ಸ್ಥಳದಲ್ಲಿ ನೀವು ಮಾಡುವಂತಹ ಪ್ರತಿಯೊಂದು ಕೆಲಸ ಹಾಗೂ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಜನವರಿ ತಿಂಗಳಲ್ಲಿ ಶುಕ್ರ ಕರುಣಿಸಲಿದ್ದಾನೆ ಪಾರ್ಟ್ನರ್ಶಿಪ್ ಕೆಲಸದಲ್ಲಿ ಉತ್ತಮ ಆದಾಯ ದೊರಕುವುದು ಮಾತ್ರವಲ್ಲದೆ ನಿಮ್ಮ ಪಾರ್ಟ್ನರ್ ಜೊತೆಗೆ ಉತ್ತಮವಾದ ಸಂಬಂಧ ಕೂಡ ಮುಂದುವರೆದುಕೊಂಡು ಹೋಗಲಿದೆ ವ್ಯಾಪಾರದಲ್ಲಿ ನೀವು ಯಾವುದೇ ರೀತಿಯ ಯೋಜನೆಯನ್ನು ಜಾರಿಗೆ ತಂದರೂ ಕೂಡ ಅದು ನಿಮಗೆ ಉತ್ತಮ ರೀತಿಯ ಪ್ರತಿಫಲವನ್ನು ತಂದುಕೊಡಲಿದೆ ಆರೋಗ್ಯ ಉತ್ತಮವಾಗಿರಲಿದೆ ಜೀವನದಲ್ಲಿ ನೀವು ಅನುಭವಿಸುತ್ತಿರುವಂತಹ ಒಂಟಿತನ ಹಾಗೂ ಮಾನಸಿಕ ಒತ್ತಡಗಳನ್ನು ಈ ಸಂದರ್ಭದಲ್ಲಿ ಕಡಿಮೆ ಮಾಡಿಕೊಳ್ಳಬಹುದು ಒಂಟಿಯಾಗಿರುವವರೇ ಜೀವನದಲ್ಲಿ ವಿಶೇಷ ವ್ಯಕ್ತಿ ಆಗಮನವಾಗುವಂತಹ ಸಾಧ್ಯತೆ ಜನವರಿ ತಿಂಗಳಲ್ಲಿ ಶುಕ್ರ ಗೋಚರದ ಫಲದಿಂದ ಇದೆ ಎನ್ನುವುದು ವೈದಿಕ ಜ್ಯೋತಿಷ್ಯಶಾಸ್ತ್ರ ತಿಳಿಸುತ್ತದೆ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರನ ಮಹಾಂತ ಕಮೆಂಟ್ ಮಾಡಿ ಧನ್ಯವಾದಗಳು